Shloka 2, ದೇವಿಯ ಪಾದ ಧೂಳಿಯ ಪ್ರಭಾವ. ಅದ್ರ ಬಗ್ಗೆ ನಾವು ಈ ಶ್ಲೋಕದಲ್ಲಿ ತಿಳ್ಕೊಳ್ತಾ ಇದ್ದೀವಿ. ತನೀಯಾಂಸಂ ಪಾಂಸುಂ ತವ ಚರಣ ಪಂಕೇರುಹ ಭವಂ ವಿರಿಂಚಿ ಸಂಚಿನ್ವನ್ ವಿರಚಯತಿ ಲೋಕಾನ ವಿಕಲಂ ವಹತ್ಯೇನಂ ಶೌರಿಃ ಕಥಮಪಿ ಸಹಸ್ರೇಣ ಶಿರಸಾಂ ಹರಃ ಸಂಕ್ಷುಭ್ಯೈನಂ ಭಜತಿ ಭಸಿತೋದ್ಧೂಲನ ವಿಧಿಂ. ಸೊ ಇದು ಎರಡನೇ ಶ್ಲೋಕ ಆಗತ್ತೆ. ಇಲ್ಲಿ ತನೀಯಾಂಸಂ ಪಾಂಸುಂ ತವ ಚರಣ ಪಂಕೇರುಹ ಭವಂ ವಿರಿಂಚಿಹಿ ಸಂಚಿನ್ವನ್ ವಿರಚಯತಿ. ಮೊದಲು ಪದಗಳನ್ನ ಕಲ್ತ್ಕೊಂಡ್ರೆ ನಿಮಗೆ ಅದನ್ನು ಹೇಳೋದಕ್ಕೆ ಈಸಿ ಆಗತ್ತೆ. ಲೋಕಾನ ವಿಕಲಂ, ಲೋಕಾನ್ ಪ್ಲಸ್ ಅವಿಕಲಂ, ವಹತ್ಯೇನಂ, ವಹತಿ ಪ್ಲಸ್ ಏನಂ, ಶೌರಿಹಿ ಹರಹ ಸಂಕ್ಷುಬ್ಧೇನಂ, ಸಂಕ್ಷುಬ್ಧ್ಯ ಪ್ಲಸ್ ಏನಂ, ಭಜತಿ ಭಸಿತೋದ್ಧೂಲನ ವಿಧಿಂ, ಭಸಿತ ಉದ್ಧೂಲನ ವಿಧಿಂ. ಹೀಗೆ ಪದಗಳನ್ನ ವಿಭಾಗ ಮಾಡಿದಾಗ ನಮಗೆ ಪದಗಳು ಸಿಗ್ತಾ ಬರುತ್ತೆ. ಅದಕ್ಕೆ ಅರ್ಥಗಳನ್ನ ನೋಡ್ಕೊಳ್ಳೋಣ. ನಿಮಗೆ ಕಲಿಯೋದಕ್ಕೆ ಈಸಿ ಆಗ್ತಾ ಇದೆ ಅಂತ ನಾನು ಈ ತುಂಬ ಸರಳ ರೀತಿಯಲ್ಲಿ ಪದಗಳನ್ನ ಬಿಡಿಸಿ ಹೇಳ್ತಾ ಇದ್ದೀನಿ. ನಿಮ್ಮ ಅನಿಸಿಕೆಗಳನ್ನ ನನಗೆ ತಿಳಿಸಿದ್ರೆ ನಾನು ಇನ್ನೂ ಹೇಗೆ ಹೇಳ್ಬಹುದು ಅಂತ ಅದ್ರ ಬಗ್ಗೆ ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋಗಳನ್ನ, ಆಡಿಯೋಗಳನ್ನ ನಾನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ವಿರಿಂಚಿಹಿ, ಇಲ್ಲ ಈ ದೇವಿಯೇ, ವಿರಿಂಚಿಹಿ ಬ್ರಹ್ಮನು ತವಚರಣ ಪಂಕೇರುಹ ಭವಂ, ನಿನ್ನ ಕಮಲದಂತಿರುವ ಪಾದದಲ್ಲಿ ಸಂಬಂಧಿಸಿರುವ, ತನೀಯಾಂಸಂ ಪಾಂಸುಂ ಬಹಳ ಸೂಕ್ಷ್ಮವಾದ ಧೂಳನ್ನು ಸಂಪಾದಿಸಿಕೊಂಡವನಾಗಿ, ಅಂದರೆ ಬಂಡವಾಳವನ್ನಾಗಿಟ್ಟುಕೊಂಡು ಸಂಪಾದಿಸಿಕೊಂಡವನಾಗಿ, ಲೋಕಾನ್ ಸಂಚಿನ್ವಂದರೆ ಸಂಪಾದಿಸಿಕೊಂಡವನಾಗಿ, ಲೋಕಾನ್ 14 ಲೋಕಗಳನ್ನು ಅವಿಕಲಂ ವಿರಚಯತಿ ಸಂಪೂರ್ಣವಾಗಿ ಸೃಷ್ಟಿಸುತ್ತಾನೆ. ಯಾರು? ಬ್ರಹ್ಮ. ಶೌರಿಹಿ ಶೂರನ ಮಗನು, ಬಲರಾಮ ರೂಪನಾಗಿರುವ ಆದಿಶೇಷನು, ಏನಂ ಇದನ್ನು, ಈ ಪ್ರಪಂಚ ರೂಪವಾಗಿರುವ ಪಾದದ ಧೂಳನ್ನು ಸಹಸ್ರೇಣ ಶಿರಸಾಂ 1000 ತಲೆಗಳಿಂದಲೂ ಕಥಮಪಿ ವಹತಿ ಕಷ್ಟದಿಂದ ಧರಿಸಿರುತ್ತಾನೆ. ಹೇ ಭಗವತಿ ಅಂದರೆ ಎಲೈ ದೇವಿಯೇ, ಅದೇ ನಿನ್ನ ಪಾದಧೂಳನ್ನು ಬಂಡವಾಳವನ್ನಾಗಿಟ್ಟುಕೊಂಡು ಏನಂ ಈ ಪ್ರಪಂಚವನ್ನು ಸಂಕ್ಷುದ್ಯ ಹರಹ ಚೆನ್ನಾಗಿ ಚೂರ್ಣ ಮಾಡಿ ಅದನ್ನು ಶಿವನು ಭಸಿತೋದ್ಧೂಲನ ವಿಧಿಂ ಬೂದಿಯ ಲೇಪನ ಕ್ರಮವನ್ನು ಹೊಂದುತ್ತಾನೆ. ಭಜತಿ ಹೊಂದುತ್ತಾನೆ. ಬೂದಿ ಮಾಡಿ ಶಿವ ಮೈಗೆಲ್ಲ ಬಳಿದುಕೊಂಡಿದ್ದಾನೆ ಅಂತ ಈ ಪದಗಳ ಅರ್ಥ ಬರುತ್ತೆ. ತಾತ್ಪರ್ಯ ಹೀಗಿದೆ ನೋಡಿ. ಹೇ ಜಗನ್ಮಾತೆ, ನಿನ್ನ ಪಾದಧೂಳಿನ ಮಹಿಮೆಯನ್ನು ಏನೆಂದು ವರ್ಣಿಸಲಿ? ನಿನ್ನ ಕಮಲದಂತಿರುವ ಪಾದಗಳಲ್ಲಿರುವ ಸೂಕ್ಷ್ಮವಾದ ಧೂಳನ್ನು, ಬಹಳ ಸೂಕ್ಷ್ಮವಾದ ಧೂಳನ್ನು ಸಂಪಾದಿಸಿಕೊಂಡು ಬ್ರಹ್ಮನು 14 ಲೋಕಗಳನ್ನು ಸಂಪೂರ್ಣವಾಗಿ ಸೃಷ್ಟಿಸುತ್ತಾನೆ. ಬಲರಾಮ ರೂಪನಾಗಿರುವ ಶೌರಿಯು ಆದಿಶೇಷನಾಗಿ ಈ ಪ್ರಪಂಚ ರೂಪವಾಗಿರುವ ಪಾದದ ಧೂಳನ್ನು 1000 ತಲೆಗಳಿಂದ ಕಷ್ಟದಿಂದ ಧರಿಸಿರುತ್ತಾನೆ. ಶಿವನು ನಿನ್ನ ಪಾದ ಧೂಳನ್ನೇ ಬಂಡವಾಳವನ್ನಾಗಿಸಿಕೊಂಡು ಈ ಪ್ರಪಂಚವನ್ನು ನಾಶಪಡಿಸಿ ಧೂಳೀಕರಣ ಮಾಡಿ ಭಸ್ಮವನ್ನಾಗಿ ಮಾಡಿಕೊಂಡು ತನ್ನ ಶರೀರದಲ್ಲಿ ಧರಿಸಿರುತ್ತಾನೆ. ಇದರ ಅರ್ಥ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಶಿವರು ದೇವಿಯ ಪಾದಧೂಳಿಯನ್ನೇ ಆಧರಿಸಿ ಸೃಷ್ಟಿ, ಸ್ಥಿತಿ, ಲಯ ಕಾರ್ಯಗಳನ್ನು ನಿರ್ವಹಿಸುತ್ತಿದ್ದಾರೆ ಅಂತ ನಾವು ಈ ಶ್ಲೋಕದಲ್ಲಿ ತಿಳ್ಕೊಳ್ತೀವಿ. ಧನ್ಯವಾದಗಳು.